Aadhaar card ಅನ್ನು ಮೊದಲು ಯಾವ ರಾಜ್ಯದಲ್ಲಿ ಮಾಡಲಾಯಿತು? Options: A Maharashtra, B Gujarat, C Bihar, D Rajasthan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಮಹಾರಾಷ್ಟ್ರ ರಾಜ್ಯದಲ್ಲಿ ಮೊದಲ ಬಾರಿಗೆ ಆಧಾರ್ ಕಾರ್ಡ್ ಅನ್ನು ಮಾಡಲಾಯಿತು. ನೀರಿನಲ್ಲಿ ಹುಟ್ಟಿದ ಜೀವಿ ಯಾವುದು? ಆಪ್ಷನ್ಸ್: ಎ ಆನೆ, ಬಿ ಕುದುರೆ, ಸಿ ಹಿಪ್ಪೋಪಾಟಮಸ್, ಡಿ ಒಂಟೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಪ್ಪೋಪಾಟಮಸ್. ಈ ಜೀವಿಯು ನೀರಿನಲ್ಲಿ ಹುಟ್ಟುತ್ತದೆ. 2012ರಲ್ಲಿ ಒಲಿಂಪಿಕ್ ಕ್ರೀಡಾಕೂಟವನ್ನು ಎಲ್ಲಿ ನಡೆಸಲಾಯಿತು? Options: A Nepal, B Bharat, C London, D Bhutan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಲಂಡನ್. 2012ರ ಒಲಿಂಪಿಕ್ ಕ್ರೀಡಾಕೂಟವು ಲಂಡನ್ನಲ್ಲಿ ನಡೆಯಿತು. ಭಾರತದಲ್ಲಿ ವ್ಯಾಟ್ಸಪ್ ಅನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ಸ್: ಎ 2009ರಲ್ಲಿ, ಬಿ 2008ರಲ್ಲಿ, ಸಿ 2005ರಲ್ಲಿ, ಡಿ 2010ರಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 2009ರಲ್ಲಿ. ಭಾರತದಲ್ಲಿ ವಾಟ್ಸಪ್ 2009ರಲ್ಲಿ ಪ್ರಾರಂಭವಾಯಿತು. ಮೋದಿಜಿ ನೋಟು ಅಮಾನ್ಯೀಕರಣವನ್ನು ಯಾವಾಗ ಘೋಷಿಸಿದರು? ಆಪ್ಷನ್ಸ್: ಎ 2015, ಬಿ 2016, ಸಿ 2018, ಡಿ 2020. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 2016. ಮೋದಿಜಿಯವರು ನೋಟುಗಳನ್ನು ಬದಲಾವಣೆ ಮಾಡಿದರು. ಯಾವ ಗ್ರಹವನ್ನು ಬರಿಗಣ್ಣಿನಿಂದ ನೋಡಬಹುದು? ಆಪ್ಷನ್ಸ್: ಎ ಮಂಗಳ, ಬಿ ಶುಕ್ರ, ಸಿ ಬುಧ, ಡಿ ಶನಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಶನಿ. ಶನಿ ಗ್ರಹವನ್ನು ಬರಿಗಣ್ಣಿನಿಂದ ನೋಡಬಹುದು. ಭಾರತದಲ್ಲಿ ಗರಿಷ್ಠ ಸಂಖ್ಯೆಯ ವಿಮಾನ ನಿಲ್ದಾಣಗಳನ್ನು ಹೊಂದಿರುವ ರಾಜ್ಯ ಯಾವುದು? Options: A Gujarat, B Delhi, C Mumbai, D Jammu ಮತ್ತು ಕಾಶ್ಮೀರ್.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಈ ರಾಜ್ಯವು ಭಾರತದಲ್ಲಿ ಗರಿಷ್ಠ ಸಂಖ್ಯೆಯ ವಿಮಾನ ನಿಲ್ದಾಣಗಳನ್ನು ಹೊಂದಿದೆ. ಹಗಲಿನಲ್ಲಿ ಯಾವ ಹಕ್ಕಿ ಕಾಣಿಸುವುದಿಲ್ಲ? ಆಪ್ಷನ್ಸ್ ಎ ಗಿಳಿ, ಬಿ ಪಾರಿವಾಳ, ಸಿ ಕಾಗೆ, ಡಿ ಗೂಬೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಗೂಬೆ. ಈ ಪಕ್ಷಿಯು ಹಗಲಿನಲ್ಲಿ ಕಾಣಿಸುವುದಿಲ್ಲ. 7G network ಚಾಲನೆಯಲ್ಲಿರುವ ದೇಶ ಯಾವುದು? Options A America, B Japan, C China, D Bharat. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಗರ್ಭಿಣಿಯರು ಯಾವ ಹಣ್ಣನ್ನು ತಿನ್ನಬಾರದು? ಆಪ್ಷನ್ಸ್ ಎ ಸೇಬು, ಬಿ ದಾಳಿಂಬೆ, ಸಿ ಪಪ್ಪಾಯಿ, ಡಿ ತೆಂಗಿನಕಾಯಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಪ್ಪಾಯಿ. ಗರ್ಭಿಣಿ ಹೆಣ್ಣು ಮಕ್ಕಳು ಪಪ್ಪಾಯಿ ಹಣ್ಣನ್ನು ತಿನ್ನಬಾರದು. ಮುಸ್ಲಿಮರು ದಿನಕ್ಕೆ ಎಷ್ಟು ಬಾರಿ ನಮಾಜ್ ಮಾಡುತ್ತಾರೆ? ಆಪ್ಷನ್ಸ್ ಎ 5 ಬಾರಿ, ಬಿ 7 ಬಾರಿ, ಸಿ 4 ಬಾರಿ, ಡಿ 2 ಬಾರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 5 ಬಾರಿ. ಮುಸ್ಲಿಮರು ದಿನಕ್ಕೆ 5 ಬಾರಿ ನಮಾಜನ್ನು ಮಾಡುತ್ತಾರೆ. ಕಪ್ಪು ನದಿ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ಸ್ ಎ ಗಂಗಾ ನದಿ, ಬಿ ನರ್ಮದಾ ನದಿ, ಸಿ ಯಮುನಾ ನದಿ, ಡಿ ಶಾರದಾ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಶಾರದಾ ನದಿ. ಈ ನದಿಯನ್ನು ಕಪ್ಪು ನದಿ ಎಂದು ಕರೆಯುತ್ತಾರೆ. ಬ್ರೆಡ್ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್ ಎ ಮಲಬದ್ಧತೆ, ಬಿ ಸಕ್ಕರೆ ಕಾಯಿಲೆ, ಸಿ ರಕ್ತದೊತ್ತಡ, ಡಿ ಕಾಮಲೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆ ಕಾಯಿಲೆ. ಬ್ರೆಡ್ ಅನ್ನು ತಿನ್ನುವುದರಿಂದ ಸಕ್ಕರೆ ಕಾಯಿಲೆ ರೋಗ ಬರುತ್ತದೆ. ಒಂಟೆಯ ಸರಾಸರಿ ಜೀವಿತಾವಧಿ ಎಷ್ಟು? ಆಪ್ಷನ್ಸ್ ಎ 30 ವರ್ಷ, ಬಿ 25 ವರ್ಷ, ಸಿ 22 ವರ್ಷ, ಡಿ 20 ವರ್ಷ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 30 ವರ್ಷ. ಒಂಟೆಯ ಸರಾಸರಿ ಜೀವಿತಾವಧಿ 30 ವರ್ಷ. ಮಹಾತ್ಮ ಗಾಂಧಿಯವರು ಎಷ್ಟು ಮಕ್ಕಳನ್ನು ಹೊಂದಿದ್ದರು? ಆಪ್ಷನ್ಸ್ ಎ ಎರಡು ಮಕ್ಕಳು, ಬಿ ನಾಲ್ಕು ಮಕ್ಕಳು, ಸಿ ಆರು ಮಕ್ಕಳು, ಡಿ ಎಂಟು ಮಕ್ಕಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕು ಮಕ್ಕಳು. ಮಹಾತ್ಮ ಗಾಂಧಿಯವರು ನಾಲ್ಕು ಮಕ್ಕಳನ್ನು ಹೊಂದಿದ್ದರು.